ನಮಸ್ಕಾರ ಹುಬ್ಳಿ ಧಾರವಾಡ welcome. B N I sports Utsav ಇದೊಂದು ಅತಿ ಉತ್ತಮವಾದ sports bonding event. Every year ನಮ್ಮಲ್ಲಿ ಇವೆಂಟ್ ಆಗುತ್ತೆ. ಒಂದು ವರ್ಷ ಆರು ತಿಂಗಳಲ್ಲಿ ನಮಗೆ ಒಂದು ಬಿ ಎನ್ ಐ ಬಿಸ್ ಉತ್ಸವ ಒಂದು ಮಾಡ್ತೀವಿ, ಇನ್ನೊಂದು ಸ್ಪೋರ್ಟ್ಸ್ ಉತ್ಸವ ಮಾಡ್ತೀವಿ. ಈ ಭಾಗದಲ್ಲಿ ಸುಮಾರು ಒಂದು ನಾನ್ನೂರೈವತ್ತರಿಂದ ಐನೂರು ಜನ ನಮ್ಮದೇನು ಬಿಸ್ನೆಸ್ಸಲ್ಲಿ ಮಾಡೋರೆಲ್ಲರೂ ಸೇರಿ ಇಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಡ್ತೀವಿ. ಇದರಿಂದ ನಮಗೆ ನಮ್ಮ ಒಳ್ಳೆಯ ನಮ್ಮ ಇದಾಗತ್ತೆ. ಕಟ್ ಮಾಡ್ಕೊಂತೀರಾ? ಕಟ್ ಮಾಡ್ಕೊಳ್ಳಿ. ಇವತ್ತು ಸುಮಾರು ಐನೂರು ಜನ, ಐನೂರು ಬಿಸ್ನೆಸ್ ವೃತ್ತಿಯಿಂದ ಎಲ್ಲ ಬರೋ, ಬೇರೆ ಬೇರೆ ಕಡೆಯಿಂದ, ಹುಬ್ಳಿ, ಧಾರವಾಡ, ಬೆಳಗಾವಿ ಕಡೆಯಿಂದ ಬರೋ ಎಲ್ಲ ಬಾಂಧವರಿಗೆ ಇಲ್ಲಿ ಸುಸ್ವಾಗ ಮಾಡಿ ಸುಸ್ವಾಗತ ಮಾಡ್ತೀವಿ. ಇನ್ನೊಂದೇನು ವಿಷಯ ಅಂದರೆ, ಇದರಲ್ಲಿ ನಾವು ಈ ಕ್ರಿಕೆಟ್ ಆಡೋದ್ರಿಂದ ಅಥವಾ ಈ ಸ್ಪೋರ್ಟ್ಸ್ ಉತ್ಸವ ಮಾಡೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಬಾಂಧವ್ಯವನ್ನು ಬೆಳೆಯುತ್ತೆ ಇದೆ. ಇದು ಒಂದು ವರ್ಷ ವರ್ಷ ಮಾಡೋ ಒಂದು ಕಾರ್ಯಕ್ರಮ. ಇದರಿಂದ ಸಾಕಷ್ಟು ನಮ್ಮ ಎಲ್ಲ ಬಿಸ್ನೆಸ್ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ನಿಜವಾಗ್ಲೂ ಹುಬ್ಳಿ, ಧಾರವಾಡ, ಬೆಳಗಾವಿಗೆ ಒಂದು ಒಳ್ಳೆಯ ಕೊಡುಗೆ ಅಂತೇಳಿ ನನಗನ್ನಿಸುತ್ತೆ. ನನ್ನ ಹೆಸರು ವೆಂಕಟೇಶ್. ನನ್ನ ವೃತ್ತಿ ಬಂದು event management, and we are also title sponsor for this particular event called Sports Utsav twenty four twenty five. Thank you.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.